Hi hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಇವತ್ತ ಆ್ಯಸ್ ಯೂಶುವಲ್ ನಾನು ಡೈಲಿ ಲಾಗ ಮಾಡತ್ತೀನಿ. ಸೊ ಫಸ್ಟಿಗೆ ಇಲ್ಲಿ ಒಂದು ರೆಸಿಪಿನ ಶೇರ್ ಮಾಡ್ಕೊಳತ್ತೀನಿ. ಅದು ಯಾವ್ದಂದ್ರೆ ನುಗ್ಗಿಕಾಯಿ ಸಾಂಬಾರ್ ಮಾಡತ್ತೀನಿ. ಸೊ ನುಗ್ಗಿಕಾಯಿ ಸಾಂಬಾರ್ ಯಾವ ಥರ ಮಾಡ್ತೀವಿ ಅಂತ ನೋಡೋಣ ಬರ್ರಿ. ನುಗ್ಗಿಕಾಯಿ ಸಾಂಬಾರ್ ಮಾಡಾಕ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡೀನಿ ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಸ್ಟ್ರೇಟ್ ನುಗ್ಗಿಕಾಯಿ ಕಡೆನ ಬರ್ರಿ. ಸೊ ನುಗ್ಗಿಕಾಯಿನ ಕುದಿಸಿಟ್ಕೊಂಡೀನಿ. ಅದಾದ್ಮೇಲೆ ಇಲ್ಲಿ ಬ್ಯಾಳಿ ಮತ್ತು ಟೊಮ್ಯಾಟೊ, ಎರಡು ಟೊಮ್ಯಾಟೊ ತೊಗೊಂಡೀನಿ, ಅದನ್ನ ಕುದಿಸ್ಕೊಂಡೀನಿ ಅದನ್ನ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಉಪ್ಪು, ಖಾರ, ಎಣ್ಣೆ, ಆಮೇಲೆ ಇದು ಮಸಾಲೆ ಪುಡಿ ಬೇಕು, ಸಾಸಿವೆ ಬೇಕು, ಅರಿಶಿನ ಪುಡಿ ಬೇಕು, ಜೀರಿಗೆ ಬೇಕು. ಸೊ ಇವಿಷ್ಟು ಐಟಮ್ಸ್ ಬೇಕು. ಅದಾದ್ಮೇಲೆ ಇಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮೂರು ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಸೊ ಇವಾಗ ಈ ಸೈಡ್ ಒಂದು ಡಬ್ರಿ ಇಟ್ಕೊಂಡೀನಿ, ಇದ್ರೊಳಗೆ ಇವಾಗ ನುಗ್ಗಿಕಾಯಿ ಸಾರು ಮಾಡ್ಬೇಕು. ಸೊ ಸ್ಟಾರ್ಟ್ ಮಾಡೋನು ಬರ್ರಿ. ಫಸ್ಟಿಗೆ ಇಲ್ಲೇ ನಾನು ಆಯಿಲ್ ಹಾಕೊಂತೀನಿ. ಸೊ ಇಷ್ಟು ಆಯಿಲ್ ಸಾಕು. ಇವಾಗ ಎಣ್ಣೆ ಬಿಸಿ ಆಗೈತ್ರಿ. ನೆಕ್ಸ್ಟ್ ಇಲ್ಲೇ ಸಾಸಿವೆ ಹಾಕೋತೀನಿ ಸ್ವಲ್ಪ. ಅದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೊಂತೀನಿ, ಇನ್ನೊಂದು ಸ್ವಲ್ಪ ಹಾಕೊಂತೀನಿ. ಜೀರಿಗೆ ಫ್ಲೇವರ್ ಚಲೋ ಕೊಡ್ತೈತಿ ಅದಕ್ಕೆ. ಇದಿಷ್ಟ ಆದ್ಮೇಲೆ ನೆಕ್ಸ್ಟ್ ಇಲ್ಲೇ ಕೊತ್ತಂಬರಿ, ಕರಿಬೇವು, ಅದಾದ್ಮೇಲೆ ಬೆಳ್ಳುಳ್ಳಿ ಏನು ಇಟ್ಕೊಂಡಿದ್ನಲ್ಲ, ಸೊ ಇದನ್ನಿಷ್ಟನ್ನು ಇದಕ್ಕೆ ಹಾಕ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೆಕ್ಸ್ಟ್ ಇದಾದ್ಮೇಲೆ ಖಾರದ ಪುಡಿ ಹಾಕೋಬೇಕು. ಖಾರದ ಪುಡಿ ನೋಡ್ರಿ, ಖಾರ ಜಾಸ್ತಿ ತಿನ್ನೋರು ಒಂದ್ ಸ್ವಲ್ಪ ಜಾಸ್ತಿ ಹಾಕೋರಿ, ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕೋರಿ. ಸೊ ಇದಿಷ್ಟು ಖಾರದ ಪುಡಿ ಆಯ್ತು. ಅರ್ಶಿನ ಪುಡಿ ಒಂದೆರಡು ಸ್ಪೂನ್ ಹಾಕೋರಿ. ಆಮೇಲೆ ಮಸಾಲೆ ಪುಡಿ, ಇದು ಮನೆಯೊಳಗ ಮಾಡಿದ್ದು, ಬಟ್ ಅಂಗಡಿ ಒಳಗೆ ತಂದಿದ್ದಿದ್ದು. ಸೊ ಮನೆಯೊಳಗೆ ಮಾಡಿದ ಮಸಾಲೆ ಪುಡಿ ಕೊಡ ಅಂದ್ರೆ ಅವ್ರು ಕೊಡ್ತಾರ. ಸೊ ಮಸಾಲೆ ಪುಡಿ ಇಷ್ಟು ಹಾಕೊಂಡೀನಿ. ಅದಾದ್ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಇದೆಲ್ಲ ಎಣ್ಣೆ ಒಳಗೆ ಬೇಯಬೇಕಿದು. ಸೊ ಇವಾಗ ಇಷ್ಟ ರೆಡಿ ಆಗೈತಿ. ನೆಕ್ಸ್ಟ್ ಇಲ್ಲೇನು ಬ್ಯಾಳಿ ತಗೊಂಡಿದ್ನಲ್ರಿ, ಇದನ್ನೊಂದು ಸ್ವಲ್ಪ ಈ ಥರ ಮಾಡ್ಕೋತೀನಿ. ಫುಲ್ ಟೊಮ್ಯಾಟೊ ಎಲ್ಲ ಇಷ್ಟಾದ್ಮೇಲೆ ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಈಗ ಬ್ಯಾಳಿ ಇಷ್ಟು, ಟೊಮ್ಯಾಟೊ ಬ್ಯಾಳಿ ಎರಡೂ ಐತಿ ಇದ್ರ ಒಳಗೆ.
ಈ ಥರ ಹಾಕೊಂಡಾದ್ಮೇಲೆ ಮತ್ತೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಸೊ ನೆಕ್ಸ್ಟ್ ಸ್ಟೆಪ್ ಇವಾಗ ನುಗ್ಗಿಕಾಯಿ ಏನು ಇಟ್ಕೊಂಡಿದ್ನಲ್ರಿ ಕುದಿಸಿ, ಅವನ್ನ ಇದಕ್ಕೆ ಹಾಕೊಂತೀನಿ. ಇಲ್ಲೇ ನೀರ್ ಇರ್ತೈತಲ್ರಿ, ಆ ನೀರ್ ತೆಗಿಬಾರ್ದು, ಆ ನೀರ್ ಜೊತೆನ ಹಾಕೋಬೇಕು, ಅಂದ್ರೆ ಫ್ಲೇವರ್ ಮಸ್ತ್ ಕೊಡ್ತೈತಿ. ಸೊ ಈಗೆಲ್ಲ ನುಗ್ಗಿಕಾಯಿನೂ ಹಾಕೊಂಡೆ, ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಇದಿಷ್ಟ ಆದಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ಉಪ್ಪು ಹಾಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ರಿ, ಸೊ ಆ ಥರ ಒಂದಿಷ್ಟು ಉಪ್ಪು ಹಾಕೊತೀನಿ. ನೆಕ್ಸ್ಟ್ ಸ್ವಲ್ಪ ಬೆಲ್ಲ ಹಾಕೊಂತೀನಿ ನೋಡ್ರಿ ಇಷ್ಟು. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ನುಗ್ಗಿಕಾಯಿ ಸಾಂಬಾರ್ ರೆಡಿ ಆಗ್ತೈತಿ. ಇದು ಕುತ್ತಂದ್ರ ರೆಡಿ ಆಗ್ತೈತಿ ನೋಡ್ರಿ ನುಗ್ಗಿಕಾಯಿ ಸಾಂಬಾರ್. ಹಲೋ ಅಗೇನ್. ಸೊ ಇವತ್ತ ನಾವು ಮಾರ್ಕೆಟಿಗೆ ಹೊಂಟೇವಿ, ಒಂದು ಸ್ವಲ್ಪ ಶಾಪಿಂಗ್ ಮಾಡೋದೈತಿ, because ಅದೊಂಥರ ಸ್ಪೆಷಲ್ ಐತಿ. ಇದು ನನ್ನ ನನ್ನ birthday shopping ಐತಿ, ಹಾಗಾಗಿ ಒಂದು ಸ್ವಲ್ಪ ತೊಗೊಬಂದ್ರಾಯ್ತು ಡ್ರೆಸ್ ಎಲ್ಲ ಅಂತಂದು ಅಂದ್ಕೊಂಡು ಹೊಂಟೇನಿ ನೋಡ್ರಿ. ಆ್ಯಕ್ಚುಲಿ ಒಂದು ಆನ್ಲೈನಾಗ ತರ್ಸೀನಿ ಕುರ್ತಾ ಸೆಟ್, ಸೊ ಅದ್ರ ಜೊತೆಗೆ ಇನ್ನೊಂದು ತೊಗೊಂಡ್ರಾಯ್ತು ಅಂತ ಹೊಂಟೇನಿ. ಸೊ ಇವಾಗ ನೋಡಬೇಕು ಝುಡಿಯೋಕ ಇಲ್ಲ ಅಂದ್ರೆ ಮ್ಯಾಕ್ಸ್ ಇಲ್ಲ ಮಾರ್ಕೆಟಿಗೆ ಹೋಗಬೇಕು. ಎಲ್ಲ ಕಡೆ ಅಡ್ಡಾಡೋಣ ಅಂತ, ಯಾವ್ದು ಚೆನ್ನಾಗಿ ಅನಿಸ್ತೈತಿ ಸೊ ಅಲ್ಲೇ ತಗೊಳ್ಳೋಣ ಅಂತ. ನಡ್ರಿ ಹೋಗೋನು. ಇಲ್ಲಿ ನಿಂತಾರ ನೋಡ್ರಿ ಇವರು, ಹೊಂಟೀವಿ. ಮನಿ ಬಿಟ್ಟು ಹೊರ ಬಂದ ತಕ್ಷಣ ನಮಗೆ ಹೊಟ್ಟೆ ಹಸಿತ್ತು. ಸೊ ಮಾರ್ಕೆಟಿಗೆ ಹೋಗೋಕಿನ್ನ ಮುಂಚೆನ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋದ್ರ ಆಯ್ತು ಅಂತ ಅನ್ಕೊಂಡು ಇಲ್ಲೇ ಇಂಡಿಯನ್ ಸ್ಯಾಂಡ್ವಿಚ್ ಸೆಂಟರಿಗೆ ಬಂದಿದ್ವಿ ನೋಡ್ರಿ. ಇದು ಭಾಳ ಪಾಪ್ಯುಲರ್ ಐತಿ. ಸೊ ನಾವು ಅವ ಭಾಳ ದಿನ ಆತು ಇಲ್ಲಿ ಬರತ್ತೆ, ಸ್ಯಾಂಡ್ವಿಚ್ ಬೇಕಂದ್ರೆ ಸೊ ಇಲ್ಲೇ ಬಂದ್ಬಿಡ್ತೀವಿ ನಾವು, ಟೇಸ್ಟು ಚೆನ್ನಾಗಿರ್ತೈತಿ. ಆಮೇಲೆ ಇವಾಗ ಮಳೆ ಬರತೈತಲ್ಲ, ಸೊ ತಿನ್ನಕ್ಕೂ ಮಸ್ತ್ ಅನಸ್ತೈತಿ ಅಂತ ಹೇಳಿ ಬಂದಿದ್ವಿ. ಈ ಸ್ಯಾಂಡ್ವಿಚ್ ತಗೊಂಡಿದ್ವಿ. ಅದ್ಯಾವ್ದಂದ್ರ ಕಾರ್ನ್ ಅಂಡ್ ಚೀಸ್ ಸ್ಯಾಂಡ್ವಿಚ್ ಐತಿ. ಸೊ ಇದನ್ನ ತಗೋತೀವಿ ಆಲ್ಮೋಸ್ಟ್ ಆಲ್, ಇದ ಇಷ್ಟ ಆಗ್ತೈತಿ ನಮಗ. ಸೊ ಯಾವ ತರ ಕಾಣಿಸತೈತಿ ನೋಡ್ರಿ, ಮಸ್ತ್ ಆಗಿತ್ತು ಸ್ಯಾಂಡ್ವಿಚ್ ಮಾತ್ರ. ಆಗ ಜಸ್ಟ್ ಸ್ಯಾಂಡ್ವಿಚ್ ತಿನ್ಕೊಂಡು ಅದಾದ್ಮೇಲೆ ಇಲ್ಲೇ ಝುಡಿಯೋಕ್ ಹೊಂಟೇವಿ ನೋಡ್ರಿ. ಇಲ್ಲೇ ನೋಡೋಣ ಅಂತ, ಇಷ್ಟ ಆದ್ರೆ ತಗೊಳ್ಳೋಣ ಅಂತ, ಇಲ್ಲ ಅಂದ್ರೆ ಮತ್ತೆ ಬೇರೆ ಶಾಪಿಗೆ ಹೋಗೋಣ ಅಂತ. ಸೊ ನಡ್ರಿ ಹೋಗೋಣ, ಯಾವ ತರ ಅದಾವ ಕಲೆಕ್ಷನ್ ಅಂತ ನೋಡೋಣ ಅಂತ. ಝುಡಿಯೋ ಒಳಗೂ ನಾನು ಡೈರೆಕ್ಟ್ ವೈಟ್ ಜೀನ್ಸ್ ನೋಡಾತಿದ್ದೆ. ಅಂದ್ರೆ ಇದ್ರೊಳಗ ಡಿಫ್ರೆಂಟ್ ಇದ್ವು, ಕಾಟನ್ ಜೀನ್ಸ್ ಇದ್ವು, ಆಮೇಲೆ ಡೆನಿಮ್ ಇದ್ವು. ಸೊ ಈ ತರ ಎಲ್ಲ ಇದ್ವು ಬೇರೆ ಬೇರೆ ತರ, ಬಟ್ ಅವು ಯಾವ ಸೂಟ್ ಆಗ್ಲಿಲ್ಲ, ನಂಗೆ ಇಷ್ಟ ಆಗ್ಲಿಲ್ಲ. ಸೊ ಹಂಗಾಗಿ ಇಲ್ಲಿ ಯಾವ್ದೇ ತರದ ಪ್ಯಾಂಟ್ಸ್ ಅವು ಇವು ಏನು ತಗೊಲಿಲ್ಲ. ಟ್ರಯಲ್ ಮಾಡಿದ್ದೆ, ಅದು ಯಾವೂ ಸಿಗ್ಲಿಲ್ಲ. ಪರ್ಫ್ಯೂಮ್ ಅಂತೂ ಇಲ್ಲೇ ತಗೊಂತೀವಿ ನಾವು ಆಲ್ಮೋಸ್ಟ್ ಆಲ್. ಸೊ ಹಂಗಾಗಿ ಇಲ್ಲೊಂದು ಪರ್ಫ್ಯೂಮ್ ತಗೊಂಡು ಬಂದ್ವಿ. ಝುಡಿಯೋನಾಗ ಯಾವೂ ಇಷ್ಟ ಆಗ್ಲಿಲ್ರಿ, ಹಂಗಾಗಿ ಇವಾಗ ಮಾರ್ಕೆಟಿಗೆ ಹೊಂಟೇವಿ. ಸೊ ಮಾರ್ಕೆಟ್ ಒಳಗ ನೋಡ್ಬೇಕು. ಆಕ್ಚುಲಿ ನಾ ವೈಟ್ ಪ್ಯಾಂಟ್ ತಗೋಬೇಕಂದೆ, ಬಟ್ ಅಲ್ಲೇ ಇದ್ದಿದ್ದು ನಂಗೆ ಯಾವ ಇಷ್ಟ ಆಗ್ಲಿಲ್ಲ. ಸೊ ನೋಡುನಂತ ಮಾರ್ಕೆಟ್ ಒಳಗೆ ಏನ್ ಪ್ಯಾಂಟ್ ತಗೊಳಲ್ಲ, ಬೇರೆ ಐಟಮ್ಸ್ ತಗೊಳ್ಳೋ ಅದಾವು.
ಸೊ ಅವನ್ ತಗೊಂಡು ಬರೋದೈತಿ. ಸೊ ನಡ್ರಿ ಹೋಗೋಣಂತ ಮಾರ್ಕೆಟಿಗೆ. ಇವಾಗ ಜಸ್ಟ್ ಮಾರ್ಕೆಟಿಗೆ ಬಂದ್ವಿ ನೋಡ್ರಿ, ಇಲ್ಲೇ ಸಿ ಬಿ ಟಿಗೆ. ಸೊ ಈ ಸೈಡ್ ಬಂದೇವಿ, ಇಲ್ಲೆಲ್ಲ ಫ್ಲವರ್ ಎಲ್ಲ ಮಾರ್ತಾರಲ್ರಿ. ಸೊ ಅಲ್ಲಿ ಬಂದೇವಿ, ಫ್ಲವರ್ ಶಾಪ್ ಎಲ್ಲ ಅದಾವು. ಆಮೇಲೆ ಪ್ಲಾಸ್ಟಿಕ್ ಐಟಮ್ಸ್ ಸಿಗ್ತಾವು. ನೋಡೋಣ ಅಂತ. ಅಷ್ಟೊಂದೇನ್ ರಶ್ ಇಲ್ಲ ಕಂಪೇರ್ ಮಾಡಿದ್ರ.
ದುರ್ಗದ ಬೈಲ್, ದುರ್ಗದ ಬೈಲಿಗೆ ಬಂದೆ, ದುರ್ಗದ ಬೈಲ್.
ನಾರ್ಮಲ್ ಕಂಪೇರ್ ಮಾಡಿದ್ರ ಅಷ್ಟೊಂದೇನ್ ರಶ್ ಇಲ್ಲ ನೋಡ್ರಿ.
ಆಕ್ಚುಲಿ ಇವತ್ತು ಸಂಡೇ ರಶ್ ಇರ್ಬೇಕಿತ್ತು, ಯಾಕೋ ರಶ್ ಇಲ್ಲ.
ಹಾ, ಮಳಿ ಸಂಬಂಧ ಒಂದಿಷ್ಟ್ ಜನ ಬರಂಗಿಲ್ಲ. ನಡ್ರಿ ಹೋಗುನು. ಇಲ್ಲೇ ಒಂದಿಷ್ಟು ಸ್ಟೇಷ್ನರಿ ಐಟಮ್ಸ್ ತಗೊಂಡ್ವಿ ನೋಡ್ರಿ, ಚೆನ್ನಾಗಿದ್ವು, ಡಿಫ್ರೆಂಟ್ ಆಗಿದ್ವು ಕ್ಲಿಪ್ಸ್, ಹಂಗಾಗಿ ಒಂದಿಷ್ಟು ತಗೊಂಡ್ವಿ. ಆಮೇಲೆ ಇಯರಿಂಗ್ಸ್ ತಗೊಂಡ್ವಿ. ಅವ್ಯಾವ ತಗೊಂಡಿನಿ ಅಂತ ನಿಮ್ಗೂ ತೋರಿಸ್ತೀನಂತ ಲಾಸ್ಟಿಗೆ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಈ ಇಯರಿಂಗ್ಸ್ ಅಂತೂ ಭಾರಿ ಇದ್ವು. ಇವೆಲ್ಲ ಹಂಡ್ರೆಡ್ ರುಪೀಸ್ ಅಂತ ಒಂದ್ ಇಯರಿಂಗ್ಸಿಗೆ. ಇಲ್ಲೊಂದ್ ಸ್ವಲ್ಪ ಐಟಮ್ಸ್ ತಗೊಂಡು ಮತ್ತೆ ಹೋದ್ವಿ ನಾವು. ಶೇಂಗಾ ತಗೊಳತ್ತೀವಿ ನೋಡ್ರಿ ಇಲ್ಲಿ ಇವಾಗ, ಮಸ್ತ್ ಬಿಸಿ ಬಿಸಿ ಶೇಂಗಾ.
Twenty rupees.
Twenty rupees ಅಂತ. ನಿನ್ನೆ ಮಾರ್ಕೆಟಿಗೆ ಹೋಗಿದ್ವಲ್ಲ, ಅಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಇವಾಗ ಒನ್ ಬೈ ಒನ್ ತೋರಿಸ್ತೀನಿ ಅಂತ. ಜಾಸ್ತಿ ಏನೋ ಐಟಮ್ಸ್ ತಗೋಲಿಲ್ಲ, ನಂಗೆ ಯಾವ ಇಷ್ಟ ಆಗಿದ್ದು ಸಿಗ್ಲೇ ಇಲ್ಲ ಡ್ರೆಸ್ ಒಳಗೆ. ಸೊ ಹಾಗಾಗಿ ಡ್ರೆಸ್ ಯಾವುದು ತಗೊಳಕ ಹೋಗ್ಲಿಲ್ಲ. ಆ್ಯಕ್ಚುಲಿ ನಾನೊಂದು ಆನ್ಲೈನಾಗ ಆರ್ಡರ್ ಮಾಡಿದ್ದೆ ಟಾಪ್, ಸೊ ಅದೊಂದು ಐತಿ, ಅದನ್ನು ತೋರಿಸ್ತೀನಂತ ಯಾವ ಥರ ಐತಿ ಅಂತ. ಸೊ ಫಸ್ಟಿಗೆ ನೀನು ಮಾರ್ಕೆಟ್ ಒಳಗೆ ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನೋಡೋಣಂತೆ. ಸೊ ಸ್ಟಾರ್ಟಿಂಗ್ ಬಂದು ಇಲ್ಲೇ ಝೂಡಿಯೋ ಒಳಗೆ ಪರ್ಚೇಸ್ ಮಾಡಿದ್ದಿದ್ದು. ಸೊ ಈ ಥರ ಪರ್ಫ್ಯೂಮ್ ಪರ್ಚೇಸ್ ಮಾಡಿದೆ. ಇದು ನೈಂಟಿ ನೈನ್ ರುಪೀಸಿಗೆ ಒಂದು ಐತಿ, ಇದು ಎರಡು ತೊಗೊಂಡ್ವಿ ನಾವು. ಸೊ ಈ ಥರ ಐತಿ ನೋಡ್ರಿ, ಮಸ್ತ್ ಐತಿ ಇದು. ಆಲ್ರೆಡಿ ಟ್ರೈ ಮಾಡೀವಿ ನಾವು, ಚೆನ್ನಾಗಿತ್ತು. ಆದ್ಮೇಲೆ ನೆಕ್ಸ್ಟ್ ಇಲ್ಲೊಂದು ನೆಕ್ಲೆಸ್ ಟೈಪ್ ತಗೊಂಡೇನಿ ನಾನು. ಸೊ ಈ ಥರ ಐತಿ ನೋಡ್ರಿ, ಇದು ಚೆನ್ನಾಗೈತಿ. ನನ್ನ ಹತ್ರ ಈ ಥರ ಇರಲಿಲ್ಲ, ಸೊ ಹಾಗಾಗಿ ಸಿಲ್ವರ್ ಕಲರ್ ಒಳಗೆ ಐತಿ, ಇದನ್ನು ತಗೊಂಡೇನಿ. ಇದಕ್ಕೆ ಸಿಕ್ಸ್ಟಿ ರುಪೀಸ್ ಕೊಟ್ಟೆ ನಾನು. ಸೊ ಇದು ಚೆನ್ನಾಗೈತಿ, ಎಲ್ಲಾದ್ರೂ ಹೋಗೋವಾಗ ಹಾಕೊಂಡ್ರೆ ಚೆನ್ನಾಗಿ ಅನಿಸ್ತೈತಿ. ಆಮೇಲೆ ಪ್ಲೇನ್ ಡ್ರೆಸ್ ಇದ್ದಾಗ ಈ ತರ ಜ್ಯುವೆಲರಿ ಹಾಕಿದ್ರ ಮಸ್ತ್ ಕಾಣ್ತೈತಿ. ಸೊ ಹಾಗಾಗಿ ಇದೊಂದು ಪರ್ಚೇಸ್ ಮಾಡಿದೆ. ಇಷ್ಟು ಟಿಶ್ಯೂ ಪೇಪರ್ಸ್ ತಗೊಂಡ್ವಿ ನಾವು. ಸೊ ಒಂದಿಷ್ಟು ಅದಾವ ಇವು. ಟಿಶ್ಯೂ ಪೇಪರ್ ಅಂತೂ ಬೇಕಾ ಬೇಕಲ್ರಿ, ನೆಸೆಸರಿ ಐತಿ. ಸೊ ಹಾಗಾಗಿ ಒಂದಿಷ್ಟು ಟಿಶ್ಯೂ ಪೇಪರ್ ತಗೊಂಡ್ವಿ. ಇದಕ್ಕೆ ಟ್ವೆಂಟಿ ರುಪೀಸ್ ಅಂತ. ಸೊ ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರೆ ವರ್ತ್ it ಅಂತಾನ ನಮಗೆ ಅನಿಸ್ತು. Thirty centimetre into thirty centimetre. So ಈ ಥರ ಐತಿ ಇದು. ಇಷ್ಟು ಬಾಂಡೆ ಬೆಳಗದ್ ಇರ್ತೈತಿ ನೋಡ್ರಿ ಅದು. ಸೊ ಅದನ್ನ ತಗೊಂಡೇನಿ. ಇವು ಭಾರಿ ಚಲೋ ಇರ್ತಾವ ನೋಡ್ರಿ, ಟ್ವೆಂಟಿ ರುಪೀಸ್ ಇದಕ್ಕೂ. ಇದಕ್ರೊಳಗ ನಾಲ್ಕು ಬರ್ತಾವು. ಸೊ ಇದೊಂದು ತಗೊಂಡೇನಿ. ಸ್ಟೇಷ್ನರಿ ಐಟಮ್ಸ್ ತಗೊಂಡೇನಿ ನಾನು ಜಾಸ್ತಿ. ಸೊ ಅಲ್ಲಿ ಸ್ಟೇಷ್ನರಿ ಐಟಮ್ಸ್ ಚೆನ್ನಾಗಿರ್ತಾವ ನೋಡ್ರಿ. ನಾರ್ಮಲ್ ಮನಿ ಕಡೆ ಎಲ್ಲ ಸ್ಟೇಷ್ನರಿ ಐಟಮ್ಸ್ ತಗೊಂತೀವಲ್ರಿ, ಅಲ್ಲೆಲ್ಲ ಭಾಳ ರೇಟ್ ಹೇಳ್ತಾರ. ಬಟ್ ಅಲ್ಲೇ ಮಾರ್ಕೆಟ್ನಾಗ ತಗೊಂತೀವಲ್ಲ, ಅದು ಕಡಿಮೆ ಇರ್ತೈತಿ. ಸೊ ಹಾಗಾಗಿ ಅಲ್ಲಿ ಹೋದಾಗೆಲ್ಲ ಸ್ಟೇಷ್ನರಿ ಐಟಮ್ಸ್ ತೊಗೊಂಬರ್ತೀನಿ. ಸೊ ಇಲ್ಲೊಂದೆರಡು ಕ್ಲಿಪ್ಸ್ ತೊಗೊಂಡೀನಿ ಈ ಥರ ಇದ್ದಿದ್ದು. ಸೊ ಈ ಥರ ಅದಾವ ನೋಡ್ರಿ. ವೈಟ್ ಕಲರ್ ಒಂದು ತಗೊಂಡಿನಿ, ಅಂದ್ರೆ ಟ್ರಾನ್ಸ್ಪರೆಂಟ್ ಇದು, ವೈಟ್ ಅಲ್ಲ. ಸೊ ಇದೊಂದು ಆರೆಂಜ್ ಕಲರ್ ಒಂದು ತಗೊಂಡೀನಿ. ಪ್ರೈಸ್ ಬಂದು ಟ್ವೆಂಟಿ ರುಪೀಸ್ಗೆ ಒಂದು ನೋಡ್ರಿ ಇದು. ಇವೆರಡು ಫೋರ್ಟಿ. ಇಯರಿಂಗ್ಸ್ ತಗೊಂಡೀನಿ. ಸೊ ಈ ಥರ ಅದಾವ ನೋಡ್ರಿ ಇವು ಇಯರಿಂಗ್ಸ್. ಇದಕ್ಕೆ ಫಿಫ್ಟಿ ರುಪೀಸ್ ಪೇ ಮಾಡಿದ್ದೆ ನಾನು. ಇದ್ರೊಳಗೆ ಟ್ವೆಲ್ ಪೇರ್ ಇಯರಿಂಗ್ಸ್ ಇದಾವು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅದಾವು. ಸೊ ಹಾಗಾಗಿ ಇದೊಂದು ಪರ್ಚೇಸ್ ಮಾಡಿದ್ದೆ ನಾನು. ಸೊ ಇದು ವರ್ತ್ it ಅಂತಾನೆ ಅನಿಸ್ತು. ಆಮೇಲೆ ಒಂದೆರಡು ನೇಲ್ ಪಾಲಿಶ್ ತೊಗೊಂಡೀನಿ. ಸೊ ಈ ಥರ ಅದಾವ ನೋಡ್ರಿ ಇವು, ಟೆನ್ ರುಪೀಸ್ ಒಂದಂದ್ರೆ. ಸೊ ಹಾಗಾಗಿ ಒಂದೆರಡು ತೊಗೊಂಡೀನಿ ನಾನು ಅಷ್ಟೇ, ಹೆಂಗಿರ್ತಾವಂತ ನೋಡಿದ್ರೆ ಆಯ್ತು ಅಂಥೇಳಿ. ಆಮೇಲೆ ಇದೊಂದು ರಬ್ಬರ್ ಬ್ಯಾಂಡ್. ಸೊ ಇದಿಷ್ಟು ತಗೊಂಡೆ. ಆಮೇಲೆ ಮೇನ್ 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 ಪ್ರಾಡಕ್ಟ್ ಅಂದ್ರೆ ನಾನು ತಗೊಂಡ್ರಂಥದ್ದು, ಸೊ ಅದು ಬಂದು ಲಿಪ್ಸ್ಟಿಕ್ ತೊಗೊಂಡೀನಿ. ಫಾರ್ the first time ಇಷ್ಟು ಇನ್ವೆಸ್ಟ್ ಮಾಡಿದ್ದು ಲಿಪ್ಸ್ಟಿಕ್ಕಿಗೆ. ಸೊ ಇದೈತೆ ನೋಡ್ರಿ ಐರಿಕಾ ಅಂತ ಹೇಳಿ. ಇದು ಫಸ್ಟ್ ಟೈಮ್ ತಗೊಂಡಿರೋದು ನಾನು. ಮ್ಯಾಟ್ ಫಿನಿಶ್, ಲಾಂಗ್ ಲಾಸ್ಟಿಂಗ್ ಐತಿ, ಟ್ರಾನ್ಸ್ಫರ್ ಪ್ರೂಫ್ ಐತಿ. ಇದು ಲಿಕ್ವಿಡ್ ಲಿಪ್ಸ್ಟಿಕ್ ಐತಿ, ಚೆನ್ನಾಗೈತಿ. ನಂಗಂತೂ ಅಲ್ಲಿ ಎಲ್ಲ ಚೆಕ್ ಮಾಡಿ ನೋಡಿದಾಗ ಭಾರಿ ಮ್ಯಾಚ್ ಆಗತ್ತಿತ್ತು ನನ್ನ ಸ್ಕಿನ್ ಟೋನಿಗೆ. ಹಂಗಾಗಿ ಇದನ್ನ ತಗೊಂಡೇನಿ. ಇದು ನ್ಯೂಡ್ ಕಲರ್ ಐತಿ. ಸೊ ಅದಕ್ಕೆ ನಂಗೆ ನ್ಯೂಡ್ ಕಲರ್ ಹಚ್ಕೊಳಕ ಇಷ್ಟ ಆಗತ್ತೆ ನೋಡ್ರಿ ಡಾರ್ಕ್ ಕಲರ್ಕಿನ್ನ. ಸೊ ಈ ಥರ ಆಯ್ತು ನೋಡ್ರಿ. ಜಸ್ಟ್ ಇಷ್ಟ ತೆಗೆದ ಈ ಕಲರ್ ಐತಿದು ನ್ಯೂಡ್ ಕಲರ್ ಒಳಗೆ. ಸೊ ಟ್ರೈ ಮಾಡೋಣಂತ. ಆಮೇಲೆ ಇದಕ್ಕೆ ನಾ ಪೇ ಮಾಡಿರೋಂಥ ಅಮೌಂಟ್ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಐತಿ. ಸೊ ಇಷ್ಟೈತಿ. ಫಾರ್ the first ಟೈಮ್ನ ನಾನು ಇಷ್ಟು ಅಮೌಂಟ್ ಕೊಟ್ಟು ಲಿಪ್ಸ್ಟಿಕ್ ತೊಗೊಂಡಿದ್ದೆ. ಆ್ಯಕ್ಚುಲಿ ನಾನು ನೈಕಾದ ಆರ್ಡರ್ ಮಾಡ್ತಿದ್ದೆ, ಅದು ಯಾಕೋ ಚೆನ್ನಾಗಿ ಅನಿಸ್ವಲ್ದಾಗಿತ್ತು ನಂಗೆ ಲಾಸ್ಟ್ ಟೈಮ್ ಇಂತ. ಸೊ ಹಾಗಾಗಿ ಅದು ಬೇಡ ಅಂತೇಳಿ ಇದನ್ನು ತೊಗೊಂಡೇನಿ. ಇದು ಕ್ಲಿನಿಕಲಿ ಟೆಸ್ಟೆಡ್ ಐತಿ. ಸೊ ಹಾಗಾಗಿ ಇದೊಂದು ತೊಗೊಂಡೀನಿ. ಅದಾದಮೇಲೆ ನೆಕ್ಸ್ಟ್ ಬಂದು ಈ ಥರ ಲಿಪ್ ಲೈನರ್ ತೊಗೊಂಡೀನಿ. ಅದಕ್ಕೆ ಮ್ಯಾಚ್ ಆಗುವಂಗೆ ಲಿಪ್ ಲೈನರ್ ತೊಗೊಂಡೇನಿ ನೋಡ್ರಿ. ಸೊ ಈ ಥರ ಐತಿದೆ. ಈ ಲಿಪ್ ಲೈನರ್ ನಾನು ಒಂದ್ಸತಿನೂ ಯೂಸ್ ಮಾಡಿಲ್ಲ. ಸೊ ನೋಡ್ಬೇಕು, ಈ ಸತಿ ಯೂಸ್ ಮಾಡಿದ್ರೆ ಆಯ್ತು ಅಂತ ಹೇಳಿ ತಗೊಂಡೇನಿ. ಇದಕ್ಕೆ ಜಸ್ಟ್ ಸಿಕ್ಸ್ಟಿ ರುಪೀಸ್ ಅಷ್ಟೇ ಕೊಟ್ಟೀನಿ ನಾನು. ಸೊ ಇದೊಂದು ಆಯ್ತು. ಇವಾಗ ಒಂದು ಟಾಪ್ ತಗೊಂಡೀನಿ ಅಂತ ಹೇಳಿದ್ನಲ್ಲ, ಸೊ ಆ ಟಾಪ್ ಯಾವ ಥರ ಐತಿ ಅಂತ ತೋರಿಸ್ತೀನಿ ಅಂತ ನಿಮ್ಗೆ. ಆ ಟಾಪ್ ಬಂದು ಈ ಥರ ಐತಿ ನೋಡ್ರಿ, ನೆವಿ ಬ್ಲೂ ಒಳಗೆ. ಸೊ ಇದು ಚೆನ್ನಾಗೈತಿ, ಮಸ್ತ್ ಕಾಣಿಸ್ತೈತಿ. ಆಮೇಲೆ ಇದು ಒನ್ ಶೋಲ್ಡ್ರ್ ಅಂದ್ರೆ ಇಷ್ಟು ಬರ್ತೈತಿ, ಈ ಶೋಲ್ಡ್ರ್ ಫುಲ್ ಬರತ್ತೆ. ಬಟ್ ಈ ಶೋಲ್ಡ್ರ್ ಏನೈತಲ್ರಿ ಈ ತರ ಕೆಳಗ್ ಬರ್ತೈತಿ. ಸೊ ಹಾಕೊಂಡಾಗಂತೂ ಮಸ್ತ್ ಕಾಣಿಸಾತಿತ್ತು. ನಾನು ಆಲ್ರೆಡಿ ಒಂದ್ಸತಿ ಟ್ರೈ ಮಾಡೀನಿ, ಭಾರಿ ಮಸ್ತ್ ಇತ್ತು. ಆಮೇಲೆ ಇಲ್ಲಿ ನೋಡ್ರಿ ಸೈಡಿಗೆ ಇಲಾಸ್ಟಿಕ್ ಬರ್ತೈತಿ.
ಸೊ ಚೆನ್ನಾಗೈತಿ ಇದು. ಜೀನ್ಸ್ ಪ್ಯಾಂಟ್ ಮೇಲೆ ಎಲ್ಲ ವೇರ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಆಕ್ಚುಲಿ ಈ ತರ ಟಾಪ್ನ ವೈಟ್ ಪ್ಯಾಂಟ್ ಮೇಲೆ ಹಾಕ್ಬೇಕಂತ ಇತ್ತು. ಸೊ ಹಂಗಾಗಿ ನಾನು ಎಲ್ಲ ವೈಟ್ ಪ್ಯಾಂಟು ಹುಡುಕಿ ಹುಡುಕಿದೆ, ಬಟ್ ನನಗೆ ಸೂಟ್ ಆಗುವಂಥವು ಯಾವ ಸಿಗ್ಲಿಲ್ಲ. ನಂಗೆ ಇಷ್ಟ ಆಗುವಂಥವನ್ನ ನಂಗೆ ವೈಡ್ ಲೆಗ್ ಜೀನ್ಸ್ ಬೇಕಾಗಿತ್ತು, ಬಟ್ ಯಾವ ಅಂತ ಬರೀ ಇಷ್ಟ ಆಗ್ಲಿಲ್ರಿ. ಹಾಗಾಗಿ ನಾನು ತಗೊಳಕ್ ಹೋಗ್ಲಿಲ್ಲ. ಆನ್ಲೈನ್ನಾಗ ತರಿಸಿದ್ರ ಆತ್ ಬಿಡ ಅಂತ ಸುಮ್ಮನೆ ಬಿಟ್ಟೆ. ಜಸ್ಟ್ ಇದನ್ನ ಟಾಪ್ನು ಆನ್ಲೈನ್ನಾಗ ತರ್ಸೀನಿ. ಸೊ ಇದಿಷ್ಟು ಆಗಿತ್ತು ನಾನು ಮಾಡಿದಂಥ birthday shopping. ಆ್ಯಕ್ಚುಲಿ ನನ್ನ ಕಡೆ ಒಂದು ಕುರ್ತಾ ಸೆಟ್ ಇತ್ತು. ಲಾಸ್ಟ್ ಲಾಗ್ನಾಗ ನಿಮ್ಗೆ ಹೇಳಿ ನೋಡ್ರಿ, ಅದು ಆರೆಂಜ್ ಕಲರ್ ಕುರ್ತಾ ಸೆಟ್ ಐತಲ್ಲ, ಸೊ ಅದೊಂದು ಸ್ವಲ್ಪ ಗ್ರ್ಯಾಂಡ್ ಅನಿಸ್ತೈತಿ, ಅದನ್ನ ಹಾಕೊಂಡ್ರಾಯ್ತು ಅಂತ ಹೇಳಿ ಅಷ್ಟು ಮಾಡೀನಿ ಇವಾಗ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ಲಾಗ್ ನೆಕ್ಸ್ಟ್ ಸಿಗೋಣಂತ.